ನಾಯಕತ್ವದ ಪ್ರತಿಬಿಂಬ ಆಗಿರ್ತಕ್ಕಂತಹ ಶ್ರೀನಾಥ್ ಅವರೇ, ಈ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶಿವಶಂಕರಪ್ಪರವರೇ, ಕೋಲಾರ ಜಿಲ್ಲಾ ಪ್ರಾಂಶುಪಾಲರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ನಮ್ಮ ಜೊತೆಗೆ ಇರ್ತಕ್ಕಂತಹ ಸ್ನೇಹಿತರು ಆಗಿರ್ತಕ್ಕಂತಹ ಬೈರ್ಕೂರು ಶ್ರೀನಿವಾಸ್ ಅವರೇ, ಹಾಗೆ ಡಿ ಡಿ ಆಫೀಸ್ನಲ್ಲಿ ಪ್ರಮುಖ ಜವಾಬ್ದಾರಿಯನ್ನು ವಹಿಸ್ತಕ್ಕಂತಹ ಶ್ರೀನಾಥ್ ಅವರೇ, ಹಾಗೂ ನನ್ನ ಮುಂದೆ ಇರ್ತಕ್ಕಂತಹ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರೇ, ಮುಖ್ಯವಾಗಿ ಈ ಒಂದು ಕ್ರೀಡಾಕೂಟದ ಅಚ್ಚುಮೆಚ್ಚಿನ ವ್ಯವಸ್ಥೆಯೊಂದಿಗೆ ಆ ಒಂದು ಕಾರ್ಯವನ್ನು ನೆರವೇರಿಸಿರ್ತಕ್ಕಂತಹ ಈ ಒಂದು ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂತಹ ಈ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಳ್ತಕ್ಕಂತಹ ವರ್ಗದವರೇ, ಹಾಗೂ ಇಲ್ಲಿ ಕಾಲೇಜಿನ ಉಪನ್ಯಾಸಕ ಮತ್ತು ಬೋಧಕೇತರ ವರ್ಗದವರೇ, ಬಹುಶಃ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದವಿ ಪೂರ್ವ ಕಾಲೇಜುಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ನಮ್ಮ ತಾಲೂಕಿಗೆ ವಹಿಸ್ಕೊಂಡಾಗ ಕೆಲವೊಂದು ಸಮಸ್ಯೆಗಳು ಎದುರಾಯಿತು. ಆ ಸಮಸ್ಯೆಗಳೆಲ್ಲವೂ ಕೂಡ ನಾವು ನಿಭಾಯಿಸಿ ಈ ಒಂದು ಕಾಲೇಜ್ಗೆ ವಹಿಸ್ಕೊಳ್ಳಿ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಅಂತಂದಾಗ ಈ ಒಂದು ಕಾಲೇಜಿನ ಪ್ರಭಾರವನ್ನು ವಹಿಸಿರ್ತಕ್ಕಂಥ, ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶಿವಶಂಕರಪ್ಪನವರು ಒಪ್ಕೊಂಡ್ರು. ಸರ್, ನೀವೆಲ್ಲ ಜೊತೆಗಿದ್ದರೆ ನಾನು ಖಂಡಿತ ಮಾಡ್ತೀನಿ ಅಂತ. ನಾವೆಲ್ಲ ಜೊತೆಗಿರ್ತೀವಪ್ಪ, ಹೆಸರು ಈ ಒಂದು ಕಾಲೇಜ್ ಆಗಿರ್ತದೆ, ಅಂದರೆ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ಕಾಲೇಜ್ ಇರೋದ್ರಿಂದ ಎಲ್ಲರ ಸಂಪರ್ಕವನ್ನು ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಬೇರೆ ಕಾಲೇಜುಗಳಾದರೆ ಸ್ವಲ್ಪ ತೊಂದರೆ ಆಗ್ತದೆ. ಹಾಗಾಗಿ ನೀವು ನೇತೃತ್ವ ವಹಿಸ್ಕೊಳ್ಳಿ, ನಾವೆಲ್ಲರೂ ಕೂಡ ಭಾಗಿದಾರರೇ ಅದಕ್ಕೆ ಅಂತ ನಾವು ಹೇಳೋದಕ್ಕೆ ಅವರು ಒಪ್ಪಿಕೊಂಡ್ರು. ನಿಜವಾಗ್ಲೂ ಕೂಡ ಪ್ರಾರಂಭದಲ್ಲಿ ನಾವು ಏನಾಗುತ್ತೋ ಏನೋ ಅನ್ನುವಂತಹ ಒಂದು ಒಂದು ಸಮಸ್ಯೆ ಎದುರಾಗಿತ್ತು. ಅಂದರೆ ಒಂದು ರೀತಿ ಯಶಸ್ವಿ ಆಗತ್ತೋ ಇಲ್ವೋ ಅಂತಕ್ಕಂಥ ಆತಂಕ ಎದುರಾಗಿತ್ತು. ಅದರ ಜೊತೆಗೆ ನಮ್ಮ ತಾಲೂಕಿನ ದೈಹಿಕ ಶಿಕ್ಷಕರ ಸಂಘ ಏನಿದೆ, ಅವರು ನಮ್ಮ ಒಂದು ಮನವಿಯನ್ನು ಪುರಸ್ಕರಿಸಿ ನಾವು ಮಾಡಿಕೊಡ್ತೀವಿ ಸರ್, ಅದು ನೀವು ಎಂಥದ್ದೇ ವ್ಯವಸ್ಥೆ ಮಾಡಿಕೊಡಿ, ಅಂಥದ್ರ ಅಷ್ಟರಲ್ಲೇ ನಾವು ಮಾಡಿಕೊಡ್ತೀವಿ, ನಮ್ಗೆ ಅಷ್ಟೇ ಬೇಕು ಇಷ್ಟೇ ಬೇಕು ಅಥವಾ ಅದೇ ಬೇಕು ಇದೇ ಬೇಕು ಅನ್ನುವಂತಹ ಅಂಶವನ್ನು ಅವರು ತೋರಿಸದೆ ಆ ಒಂದು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರು ಒಬ್ಬೊಬ್ಬರು ಒಂದೊಂದು ಮೂಲ ಸ್ತಂಭಗಳಾಗಿ ಈ ಒಂದು ಕ್ರೀಡಾಕೂಟಕ್ಕೆ ನೆರವನ್ನು, ಆರ್ಥಿಕ ಸಹಾಯವನ್ನು ಮತ್ತು ನೈತಿಕವಾಗಿರ್ತಕ್ಕಂಥ ಬೆಂಬಲವನ್ನು ಕೊಟ್ಟು ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿದ್ದಾರೆ. ನಿಜವಾಗಿ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಜಿಲ್ಲಾ ಆಫೀಸಿಂದ ಅಥವಾ ಪದವಿಪೂರ್ವ ಶಿಕ್ಷಣ ಇಲಾಖೆಯ ಜಿಲ್ಲಾ ಕಚೇರಿಯ ವತಿಯಿಂದ ಅವರ ಪರವಾಗಿ ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಈ ವಿಚಾರವಾಗಿ ಈ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಬಾಲಕೃಷ್ಣರವರು ನನ್ನ ಮೇಲೆ ಆಗ್ಬಿಟ್ರು. ನೀವೇನು ಮಾಡ್ತೀರೋ ಮುಳಬಾಗಿಲು ತಾಲೂಕಿನಲ್ಲಿ ಕ್ರೀಡಾಕೂಟವನ್ನು ನಡೆಸ್ಕೊಡಿ, ನನಗೆ ಪುರ್ಸತ್ತಿಲ್ಲ, ಬರೋಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ಲ, ಅದೇನು ಮಾಡ್ತೀರೋ ನೀವೆಲ್ಲ ಸಂಘಟನೆ ಮಾಡಿಕೊಂಡು ಅದನ್ನು ಕಂಪ್ಲೀಟ್ ಮಾಡಿಕೊಡಿ, ಅದು ನಿಮ್ಮ ಜವಾಬ್ದಾರಿ ಆಗಿರ್ತದೆ ಅಂತ ವಹಿಸಿದ್ದಕ್ಕೆ ಈ ಒಂದು ವಿಚಾರವಾಗಿ ನಾನು ಕೂಡ ನನ್ನ ಪಾತ್ರ ಅಲ್ಪ ಸ್ವಲ್ಪ ಆದರೂ ಕೂಡ ಸಂಘಟನೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಆ ಒಂದು ಕಾರ್ಯಪ್ರವೃತ್ತನಾಗಿ ಆ ಮೂಲಕ ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಕ್ರೀಡಾಕೂಟ ಬಹಳಷ್ಟು ಯಶಸ್ವಿಯಾಗಿದೆ. ಇದು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕೂಡ ಎಲ್ಲರ ಸಹಕಾರ ಇದೆ. ಅದರ ಜೊತೆಗೆ ಈ ಕಾಲೇಜಿನ ಸಿಬ್ಬಂದಿ ವಹಿಸಿರ್ತಕ್ಕಂಥ ನಿಜವಾಗಿರ್ತಕ್ಕಂಥ ಈ ಒಂದು ಜವಾಬ್ದಾರಿ ಪ್ರಶಂಸನೀಯ ಅಂತ ನಾನು ಹೇಳ್ತೀನಿ. ಅದು ನಾನು ಎಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಜವಾಬ್ದಾರಿಗಳನ್ನು ನಾನು ವಹಿಸ್ತಕ್ಕಂಥ ತುಂಬ ಅಪರೂಪ. ನಮ್ಮ ಮನೆ ಕೆಲಸ ಅನ್ನುವಂತಹ ಮಟ್ಟದಲ್ಲಿ ಈ ಒಂದು ಕ್ರೀಡಾಕೂಟವನ್ನು ಅವರು ನಡೆಸಿಕೊಟ್ಟಿದ್ದಾರೆ. ಶಿವಶಂಕರಪ್ಪನವರು ಏನೇ ಹೇಳಿದ್ರು ಕೂಡ ಪಟ್ಟ ಪಟ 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 ಅಂತೇಳಿ ಅವರು ಆ ಒಂದು ಚಟುವಟಿಕೆಗಳನ್ನು ನೆರವೇರಿಸಿ ಎಲ್ಲೂ ಕೂಡ ಲೋಪ ಆಗದಂತೆ. ಸಾಮಾನ್ಯವಾಗಿ ಇಂಥ ದೊಡ್ಡ ಕಾರ್ಯಕ್ರಮಗಳಲ್ಲಿ ಸಣ್ಣ ಪುಟ್ಟ ಲೋಪಗಳಾಗ್ತವೆ, ಆದರೆ ಅವೆಲ್ಲ ಸಹಜ. ಆದರೆ ಅಂತಹ ದೊಡ್ಡ ಮಟ್ಟದ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ನಮಗೆ ಈ ಕ್ರೀಡಾಕೂಟದಲ್ಲಿ ಕಂಡು ಬಂದಿಲ್ಲ. ಹಾಗಾಗಿ ವಿಶೇಷವಾಗಿ ಈ ಕಾಲೇಜಿಗೆ ಮತ್ತು ಪ್ರಾಂಶುಪಾಲರಿಗೆ, ಈ ಒಂದು ಅವರ ಸಿಬ್ಬಂದಿಗೆ ನಾವು ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನು ನನ್ನ ವೈಯಕ್ತಿಕವಾಗಿ ಮತ್ತು ಇಲಾಖೆಯ ಪರವಾಗಿ ವ್ಯಕ್ತಪಡಿಸ್ತಾ ಇದ್ದೀನಿ. ನಂತರ ಇನ್ನೊಂದು ಹಂತವಾಗಿರ್ತಕ್ಕಂತಹ ದೈಹಿಕ ಶಿಕ್ಷಕ ವರ್ಗದವರಿಗೆ ಅವ್ರಿಗೂ ಕೂಡ ಈ ಒಂದು ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಈ ಒಂದು ಸಹಕಾರ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಪ್ರಾಂಶುಪಾಲರ ಮಿತ್ರರು ಕೂಡ ಎಲ್ಲ ರೀತಿಯಲ್ಲಿ ಸಹಕಾರ ಹೀಗೆ ಮುಂದುವರಿಯಲಿ ಅಂತ ಹೇಳ್ತಾ, ಇನ್ನು ನಮಗೆ ಕೈ ಜೋಡಿಸಿರ್ತಕ್ಕಂತಹ ಶ್ರೀನಾಥ್, ಆ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಶ್ರೀನಾಥ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರು ಕೂಡ ಇಂತಹ ಚಟುವಟಿಕೆಗಳಲ್ಲಿ ಬಹಳ ಆಸಕ್ತಿಯನ್ನು ವಹಿಸಿರ್ತಕ್ಕಂಥವರು. ಅವರೂ ಕೂಡ ಈ ಒಂದು ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಯನ್ನು ನಾನು ಸಲ್ಲಿಸುವ. ಸಮಸ್ಯೆ ಯಾವ ರೀತಿ ಇತ್ತಂದರೆ, ತಾಲೂಕು ಕ್ರೀಡಾಕೂಟ ನಡ್ಸೋಕ್ಕಾಗುತ್ತೋ ಇಲ್ವೋ, ಇಷ್ಟಕ್ಕೆ ಡ್ರಾಪ್ ಆಗುತ್ತೇನೋ ಅನ್ನೋ ಮಟ್ಟಕ್ಕೆ ಬಂದಿದ್ದೀವಿ ನಾವು. ಅಂತಹ ಸಂದರ್ಭದಲ್ಲಿ ನಮ್ಮ ಎಂ ಬಿ ನಾಗರಾಜ್ ಗೌಡ ಭಾಳಷ್ಟು ಒಂದು ಹುಮ್ಮಸ್ಸನ್ನು ಕೊಟ್ಟರು.
ಸರ್ ನಡ್ಸೋಣ ಬಿಡಿ ಸರ್, ಏನಾಗಲ್ಲ ಅದು, ಏನು ನಾವು ತಲಾ ಒಂದು ಕೈ ಹಾಕೋಣ, ಯಾರನ್ನೋ ಒಬ್ರು ಹಿಡಿಯೋಣ, ಏನೋ ಒಂದು ಮಾಡೋಣ ಅಂತ. ನೋಡಿ, ಕೆಲಸ ಮಾಡೋಕ್ಕಿಂತ ನಾವು ಹುರಿದುಂಬಿಸ್ತೀವಲ್ಲ, ಪ್ರೋತ್ಸಾಹ ಮಾಡ್ತೀವಲ್ಲ, ಅದು ಭಾಳ ಶಕ್ತಿ ಬರ್ತದೆ. ಆ ಶಕ್ತಿ ಕೊಟ್ಟಿದ್ದೇ ನಮ್ಮ ನಿಜವಾಗಿ ನಾಗರಾಜ್ ಗೌಡ. ನಾನು ಅದು ಮಾತನ್ನು ಹೇಳೋಕ್ಕೆ ನಾನು ಮರ್ತೆ. ನಿಜವಾಗಿ ಅದು ನಿಜವಾಗಿರ್ತಕ್ಕಂಥ ಒಂದು ಬಲ ಅದು. ಆ ಬಲ ಮನುಷ್ಯ ತಾನು ಆ ಒಂದು ಭಾರವನ್ನು ಎತ್ತಲಿಕ್ಕೆ ಆಗದೆ ಇರ್ತಕ್ಕಂಥ ಮನಸ್ಥಿತಿಗೆ ಬಂದಿರ್ತಾನೆ. ಏಯ್ ಎತ್ತಪ್ಪ ನೀನು, ಏನಾಗಲ್ಲ, ನಿನ್ನ ಕೈಲಿ ಆಗತ್ತೆ ಅಂತ ಅಂದ್ಬಿಟ್ರೆ ಅದು ನಿಜವಾಗಿ ಎತ್ಬಿಡ್ತೀವಿ ನಾವು. ಅಂತ ಬಲವನ್ನು ಅವ್ರು ಕೊಟ್ಟಿದ್ದಾರೆ. ಅದು ಅದ್ರ ಮೂಲಕ ನಾವು ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಾವು ನಡೆಸ್ಕೊಟ್ಟಿದ್ದೀವಿ. ಸೊ ನನ್ನ ಮಧ್ಯದಲ್ಲಿ ಮಾತಾಡೋದಕ್ಕೆ ಎಲ್ಲರ ಕ್ಷಮೆ ಇರಲಿ ಈ ಒಂದು ವಿಷಯವನ್ನು. ಮತ್ತೆ ನಮ್ಮ ಈ ದೈಹಿಕ ಶಿಕ್ಷಣ ಸಂಘಟನೆಯವರು ಮುಖ್ಯವಾಗಿ ರಹೀಂ ಶರೀಫ್ ಇರ್ಬೋದು, ನಮ್ಮ ನಾಗರಾಜ್ ಇರ್ಬೋದು, ಮತ್ತು ಅವರ ಅಧ್ಯಕ್ಷರು ಶಂಕರಪ್ಪ ಅವರು ಇರ್ಬೋದು, ಇವರು ಕೂಡ ನಮಗೆ ಈ ವಿಚಾರದಲ್ಲಿ ಭಾಳ ಸಹಕಾರ ಕೊಟ್ಟಿದ್ದಾರೆ. ಅವನು ಕೂಡ ನಾವು ಸ್ಮರಿಸ್ತೀವಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ನನ್ನ ಮುರಳೀಕೃಷ್ಣ ಅವರು ನಿಜವಾಗಿ ಅವರು ಒಂದು ಪ್ರತಿದಿನ ನಮ್ಮ ಮನೇಲಿ ಕೂಡ ಹೇಳಿದ್ದೀನಿ, ಇವತ್ತು ಎಲ್ಲಿ ಊಟ ಮಾಡಿದ್ರಂದ್ರೆ ಮದುವೆ ಊಟ ಇತ್ತು ಅಂತ ಹೇಳಿದ್ದೀನಿ ನಾನು. ಅಂದರೆ ಮದುವೆ ಊಟಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನಮಗೆ ಈ ಒಂದು ಅಫಿಷಿಯಲ್ಸ್ಗೆ ಮತ್ತು ಇಲ್ಲಿ ಬಂದಿರತಕ್ಕಂತಹ ಒಂದು ಮ್ಯಾನೇಜರ್, ಟೀಮ್ ಮ್ಯಾನೇಜರ್ ಇರ್ಬೋದು, ಪ್ರಾಂಶುಪಾಲರು ಇರ್ಬೋದು, ಎಲ್ಲರನ್ನೂ ಕರೆದು ಕರೆದು ಊಟ ಬಡಿಸಿದಂತಹ ಈ ಒಂದು ಮುರಳೀಕೃಷ್ಣರವರು ನಿಜವಾಗಿ ಒಂದು ಸಹೃದಯರು ಅಂತ ಹೇಳ್ತೀವಿ. ಆ ಒಂದು ಕೆಲಸವನ್ನು ನಾವು ಯಾರು ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಅವರು ಕಾಸಿದ್ದವರು ಎಲ್ಲರೂ ಕೂಡ ಕೆಲಸ ಮಾಡಲ್ಲ, ನಾವು ಯಾಕೆ ಮಾಡಬೇಕು ಅನ್ನೋಂಥ ಮನೋಭಾವ ಇರ್ತದೆ. ಆದರೆ ಆ ಒಂದು ಕೆಲಸವನ್ನ ಅವ್ರು ಮಾಡಿದ್ದಾರೆ. ಹಾಗಾಗಿ ಈ ಸಭೆಯಲ್ಲಿ ಅವರ ಅನುಪಸ್ಥಿತಿಯಲ್ಲಿ ಆ ಅನ್ನದಾತ ಸುಖೀಭವ.